ಎಲ್ಲರಿಗೂ ನಮಸ್ಕಾರ. ಪಪ್ಪಾಯ ಪ್ಲಾಟ ಇದು ಫಸ್ಟ್ ಡೋಸ್ ನಡೆದದ ರೀ. ಶಿವಯೋಗಪ್ಪ ಪೂಜಾರಿ ಅವ್ರದ್ದು ಫಸ್ಟ್ ಡೋಸ. ಅದ್ರಾಗ ಸೆಕೆಂಡ್ ಮೆಥಡ್, ಎರಡನೇ ಯೂನಿಟ್. ಫಸ್ಟ್ ತಲೆಗೆ ಇಟ್ಕೊಳ್ರಿ, 4 ಡೋಸ್ ಬರ್ತಾವೆ ಇದ್ರಾಗ. ಈಗ ಚಾಲೂ ಆಗಿದೆ ಬರೀ ಫಸ್ಟ್ ಡೋಸ. ಫಸ್ಟ್ ಡೋಸ್ನಾಗ ಎರಡನೇ ಮೆಥಡ್. ಈಗ ಒಂದನೇ ಮೆಥಡ್ದಾಗ ಬೀಜೋಪಚಾರಕ್ಕೆ ಸ್ಪ್ರೇ ಮಾಡಿದ್ದೀವಿ. ಈಗ ಎರಡನೇ ಮೆಥಡ್ ಯಾವ ಮೆಥಡ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನಾನು ಮಾಡ್ಲಾಗತ್ತೀನಿ ನೋಡ್ರಿ. ಇದು ಆ್ಯಕ್ಟಿವ್ ಝೈಮ್ ಅದ.
ಯಾವ ಬಂದು ಬುತ್ತಿ ಕಡ್ದಿ, ಬುತ್ತಿ ಕಡ್ದಿ ಬಂದವ. ವಾ.
200 ml ಹಾಕ್ಕೋಬೇಕು. 4.
ಇಟ್ಟೆ ಹಿಡಿ ಜರ ಸಾಹೇಬ್ರು, ಇದು ಎಣ್ಣೆ ಹಾಕ್ಲತ್ತಾರ.
ಅವ್ರು ಗೊತ್ತಿತ್ತು.
ಇಟ್ಟೆ, ಅದೇ ಅದೇ ಇಟ್ಟೆ ಹಿಡಿ, ಮಾತಾಡ್ಬೇಡ ಭಾಳ.
ಈ ಮೆಥಡ ಮಾಡೋದ್ರಿಂದ ಬೆಳೆಗಳಿಗೆ ತಾಕತ್ತು ಸಿಗ್ತದೆ. ಬಡ್ಡಿಗೆ ಒಂದೊಂದು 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 ಚಾ ಕುಡಿಯೋ ಗ್ಲಾಸಲ್ಲಿ ಗ್ಲಾಸ್ ನೀರು ಹಾಕೋತ ಹೋಗೋದು.
ಅಪ್ಪಿ ಗಿಡಕ್ರಿ.
ಇದ್ರೊಳಗೆ zinc, boron, calcium, magnesium, iron, folic acid ಎಲ್ಲವೂ ಇಂಟಿಗ್ರೇಟ್ಸ್ ಇರ್ತದೆ. ಬೆಳೆಗಳಿಗೆ ಒತ್ತಿ ಬರ್ತದೆ. ಆಯ್ತಾ, ಬೆಳೆಗಳಿಗೆ ಯಾವುದೇ ರೀತಿಯಲ್ಲಿ ಎಫೆಕ್ಟ್ ಬೀಳ್ಕೊಡಂಗಿಲ್ಲ, ತಾಕತ್ತು ಹಿಡ್ಕೊಂಡಿರ್ತದೆ.
ಇವೆರಡೇ ಹಾಕೋದಿರ್ತದೆ. ಇದು ಬರೀ ಒಂದು 100 ml ಅಷ್ಟೇ.
ಹಾಕ್ತೀನಿ ತರಿ ಸರ್.
ಇಲ್ಲಂದ್ರೆ ಅದೊಂದು ತೊಳೆದು ಇಟ್ಬಿಡ್ತೀನಿ.
ಬಕೆಟ್ ಬಂದು ಎಲ್ಲಿ?
ಕೊಟ್ರಿ ಬುತ್ತಿ ಕೊಡ್ರಿ.
ಹಾಂ, ಕೊಟ್ರಿ.
ಹೋಯ್ತು ರೀ.
ತಲೆ ನೋಡ್ರಿ, ಸದ್ದು ಪಕ್ಕರ್ಗತ್ತದ. ಏನು ಒಟ್ಟ ಒಂದು ತಲೆ ನಡಿಲಾಗಿರ್ದ ಮಾಡ್ಗತ್ತ ಮನುಷ್ಯ ಜೀನ್ಸ್.
ಆಯ್ತು, ಈಗ ಒಂದು ಚರಿಗೆ ಹೋಯ್ತು.
ಹ್ಞೂ.
1, 2, 3,
ಮೂರು.
4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25.
ಐದು. 30 ಅಂದಿರಲಿ, 25 ರೀ.
ಸಾಕು.
ಸಾಕ್ರಿ. ಅದು ಚರ್ಗಿ ಜರ ದೊಡ್ಡ ಬರ್ತೇನೆ ರೀ.
ದೊಡ್ಡದು ಚರಿಗೆ.
ಆಯ್ತು.
ಇದು ತೆಗೆದಿಡ್ರಿ ಮಾಪ.
ಇದರಲ್ಲಿ ಏಸ್ ಹಾಕಿರಿ ಸುಮ್ಮನೆ ನಮ್ಮ ಮತ್ತೆ ಆಯ್ತು ತಗೋರಿ.
ವಾ. ಬಂದ್ ಮಾಡಿ, ಬಂದ್ ಮಾಡ್ರಿ.
ಹಿಂಗೆ ಕಲಸ್ಕೋರಿ, ಕೈ ಹಾಕಿ ಕಲಸ್ಕೋರಿ. ಏನಾಗಲ್ಲ ನಿಂದ್ರ.
ನಮ್ಮ
ಕೈ ಹಾಕಿ ಕಲಸ್ಕೋಬೇಕಿದು. ಏನು ದನ ಕರುಗಳಿಗೆ ಯಾರಿಗೇನು ಜೀವಕ್ಕೆ ಅಪಾಯ ಇರಲ್ಲ. ಆರಾಮ್ ಬಿಂದಾಸ್ದಾಗ ಕಲಸ್ಕೊಳ್ಳೋದು.
ಬಿಡ್ರಿ ಬಿಡ್ರಿ ಸರ್, ನಾ ಹಿಂಗೆ ತೊಕ್ಕೊರಿ.
ಆಯ್ತಾಯ್ತು, ತಕ್ಕೋತೀನಿ ಕೈ ಖಾಲಿ ಬಟ್.
ಕೈ ಆಡಿಸಿ ಕೈ ಆಡಿಸಿ ಇದು ಮಾಡಿ ಕಟ್ಟತ್ತೀರಿ ಏನು? ಸುಮ್ಮನೆ ಹಿಂಗೆ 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 ಆಡಿಸ್ಕೊತಿ ಹಿಂಗೆ ಹಾಕಿದ್ರೆ ನಡೀತಲ್ಲ ರೀ.
ಹಾಂ, ಚರಿಗೆ ಮ್ಯಾಲ ಕೆಳಗ ಮ್ಯಾಲ ಕೆಳಗ ಮ್ಯಾಲ ಕೆಳಗ ಮಾಡೋದು.
ಹ್ಞೂ, ಆಯ್ತು. ಅದರಲ್ಲೇ ಒಂದು ಸರಿ ಹಾಕೋರಿ, ಹಾಕ್ರಿ ಕಟ್ತಾರೆ. ನಾ ಹಾಕೀನಿ.
ಇಲ್ಲ ಇಲ್ಲ, ಹಿಂಗೆ ಹಾಕು.
ನೀವು ಇದು ಮಾಡಿ ಕಟ್ ಸಾಬಾನು ಕುಡ್ಲೇನು
ಏ ಬೇಡ,
ಕಟ್ತೀನಿ ಹಾಕ್ತಾರೆ.
ಹೌದು, ಅದೇನಾಗಲ್ಲ.
ಕೈಯಾಡಿಸೇ ಹಾಕೋತ ಹೋಗ್ತೀರಿ?
ಹ್ಞೂ, ಆರಾಮ.
ಏನು ಸರಿ ಹಾಕಿದ್ರೆ ಬರ್ತೀರಿ?
ಹಾಕಿ, ಇದ್ರಾಗ ಹಾಕ್ಬಿಡು. 26 ಅದು. ಇದು ಮಾಡೋದ್ರಿಂದ ಏನಾಗ್ತದ, ಪೂರಾ ಬಡ್ಡಿಗೆ ತಾಕತ್ ಹಿಡಿತದ. ಎಟ್ಟು ಕಲಸಿ ಇಡ್ತೀನಿ ಎಣ್ಣೆ, ಅದು ಅಷ್ಟು ಸ್ಟ್ರಾಂಗ್ ಆಗ್ತದೆ ಈಗ ಅದು.
ಹಾಂ.
ನೀನು ನಾಳೆಗೆ ಹಾಕೋದಂತಂದ್ರ ಮತ್ತೆ ರಾತ್ರಿ ಕಲಿಸಿ ಇಟ್ಬಿಡು ನೀ.
ಐತ್ರಿ.
ಹಾಂ.
ಸರಿ ಮಾಡಮ್ರಿ ಸರ ಇದು.